ಆಕಾಶವಾಣಿ ಹಾಸನ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಷಟ್ಕರ್ಮ ಈ ವಿಷಯವಾಗಿ ಡಾಕ್ಟರ್ ತ್ರಿಶೂಲ್ ದೇವ್ ಟಿ ಎ ಅವರಿಂದ ಮಾಹಿತಿ.
ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಯೋಗದ ಬಗ್ಗೆ ತಿಳಿದ ಹಾಗೆಲ್ಲ ಅದು ಸಾಕಷ್ಟು ಆಳಕ್ಕೆ ಹೋಗ್ತಾ ಇರುತ್ತೆ. ಯೋಗದಲ್ಲಿ ಅನೇಕ ಕ್ರಿಯೆಗಳು ಬರುತ್ತೆ. ಷಟ್ಕರ್ಮ ಅಂತ ಹೇಳಿ ಅದನ್ನ ಕರಿತೇವೆ. ಇದರಿಂದಲೂ ಕೂಡ ನಮ್ಮ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳು ಲಭಿಸುತ್ತೆ. ಈ ಷಟ್ಕರ್ಮ ಅಂತ ಅಂದ್ರೆ ಏನು, ಇದನ್ನ ಹೇಗೆ ನಾವು ಅಭ್ಯಾಸವನ್ನ ಮಾಡ್ತಕ್ಕಂಥದ್ದು, ಈ ಅಭ್ಯಾಸದಿಂದ ಏನೆಲ್ಲ ಅನುಕೂಲಗಳನ್ನ ಮಾಡಿಕೊಳ್ಬಹುದು ಅನ್ನುವಂಥದ್ದನ್ನ ತಿಳಿದುಕೊಳ್ಳೋಣ. ಇವತ್ತು ಷಟ್ಕರ್ಮದ ಮೂರು ಭಾಗಗಳನ್ನ ನಾವು ಅರಿತುಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮೂರು ಭಾಗದ ಪರಿಚಯವನ್ನ ಮಾಡಿಕೊಡ್ಲಾಗುತ್ತೆ. ಇವತ್ತು ಷಟ್ಕರ್ಮದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇರ್ತಕ್ಕಂಥವ್ರು ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ಟಿ ಎ ತ್ರಿಶೂಲ್ ದೇವ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ರಿಗೂ.
ಈ ಷಟ್ಕರ್ಮ ಅಂತ ಅಂದ್ರೆ ಏನು, ಯಾವ್ಯಾವುದನ್ನ ನಾವು ಷಟ್ಕರ್ಮ ಅಂತ ಹೇಳಿ ಕರಿತೇವೆ, ಅವುಗಳ ಅಭ್ಯಾಸದ ಉದ್ದೇಶ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಷಟ್ಕರ್ಮ ಅಂದರೆ ಇದು ಹಠಯೋಗದಲ್ಲಿ ವಿವರಿಸಲಾದ ಆರು ಶುದ್ಧೀಕರಣ ಕ್ರಿಯೆಗಳಾಗಿದ್ದು, ಇದು ದೇಹ ಮತ್ತು ಮನಸ್ಸು ಶುದ್ಧಗೊಳಿಸಲು ಮುಂದೆ ಆಗೋ ಯೋಗಾಭ್ಯಾಸಕ್ಕೆ ಸಿದ್ಧಗೊಳಿಸುತ್ತದೆ. ಷಟ್ಕರ್ಮದಲ್ಲಿ ಆರು ಬರುತ್ತೆ. ಅದು ಯಾವುವು ಅಂತ ನೋಡೋದಾದ್ರೆ, ಮೊದಲನೇದಾಗಿ ನೇತಿ ಅಂತ ಕರೀತಾರೆ.
ಹ್ಮ್
ನೇತಿ ಅಂದ್ರೆ ಇದು ಮೂಗಿನ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ. ಎರಡನೇದಾಗಿ ದೌತಿ, ಜೀರ್ಣಾಂಗದ ಶುದ್ಧೀಕರಣದ ಒಂದು ಭಾಗ.
ಹ್ಮ್
ಇನ್ನು ಬಸ್ತಿ ಅಂದ್ರೆ ಕೊಲಾನ್ ಅಥವಾ ದೊಡ್ಡ ಕರುಳಿನ ಶುದ್ಧೀಕರಣ ಮಾಡೋದಕ್ಕೆ ಇದು ಒಂದು ಕ್ರಿಯೆ. ನಾಲ್ಕನೇದು ನೌಲಿ, ಇದು ಉದರದ ಸ್ನಾಯು ಚಲನೆ ಅಂತ ಕರೀತಾರೆ. ಐದನೇದಾಗಿ ಕಪಾಲಪಾತಿ, ಈ ಕಪಾಲಪಾತಿ ಅಂದ್ರೆ ಇದು ಶ್ವಾಸಕೋಶದ ಶುದ್ಧೀಕರಣದ. ಆರನೇದಾಗಿ ತ್ರಾಟಕ, ಇದು ಕಣ್ಣಿನ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ.
ಹ್ಮ್
ಈ ಷಟ್ಕರ್ಮದ ಉದ್ದೇಶ ಏನು ಅಂದ್ರೆ, ಮೊದಲನೇದಾಗಿ ದೇಹದ ಶುದ್ಧೀಕರಣ. ಸೊ ದೇಹದ ಶುದ್ಧೀಕರಣ ಅಂದ್ರೆ ಯಾವ ತರ ಅಂದ್ರೆ, ಶಾರೀರಿಕ ಆರೋಗ್ಯವನ್ನು ಇದು ಸುಧಾರಿಸುತ್ತೆ. ಉದಾಹರಣೆಗೆ ಶೀತ, ಅಸ್ತಮ, ಅಜೀರ್ಣ, ಮಲಬದ್ಧತೆ ಇತ್ಯಾದಿಗಳನ್ನು ಇದು ತಡೆಗಟ್ಟುತ್ತೆ. ಎರಡನೇದಾಗಿ ಮಾನಸಿಕ ಸ್ಪಷ್ಟತೆ ಕೊಡುತ್ತೆ. ಅಂದ್ರೆ ಮನಸ್ಸಿನ ಒತ್ತಡ, ಆತಂಕ ಅಥವಾ ಖಿನ್ನತೆ ಇವೆಲ್ಲ ಇದನ್ನು ಕಡಿಮೆ ಮಾಡುತ್ತೆ. ಇದು ಇದೆಲ್ಲದು ಕಡಿಮೆ ಆದ್ರೆ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಹೆಚ್ಚಾಗುತ್ತೆ.
ತಾವು ಹೇಳಿದ್ರಿ ಆರು ಪ್ರಕಾರಗಳಿದ್ದಾವೆ ಅಂತ ಹೇಳಿ, ಅದರಲ್ಲಿ ದೌತಿ ಅನ್ನುವಂಥದ್ದನ್ನು ಒಂದು ಹೇಳಿದ್ರಿ.
ಹೌದು.
ದೌತಿ ಅಂತ ಅಂದ್ರೆ ಏನು, ಅದರ ಅಭ್ಯಾಸದ ಕ್ರಮ ಮತ್ತೆ ಲಾಭಗಳ ಬಗ್ಗೆ ತಿಳಿಸ್ಕೊಡಿ.
ದೌತಿ ಇದು ಈ ಷಟ್ಕರ್ಮಗಳಲ್ಲಿ ಒಂದು ಶುದ್ಧೀಕರಣ ಕ್ರಿಯೆ ಅಂತ ಕರೀತಾರೆ. ಇದು ಜೀರ್ಣಾಂಗದ ವ್ಯವಸ್ಥೆಯನ್ನು ಶುದ್ಧಗೊಳಿಸುತ್ತದೆ.
ಹ್ಮ್
ದೌತಿ ಅಂದ್ರೆ ಸಂಸ್ಕೃತದಲ್ಲಿ ತೊಳೆಯುವುದು ಅಂತ ಮೀನಿಂಗು ದೌತಿ ಅಂದ್ರೆ. ಸೊ ಇದು ಜೀರ್ಣಕೋಶ, ಹೊಟ್ಟೆ, ಅನ್ನನಾಳ ಮತ್ತು ಗಂಟ್ಲನ್ನು ಶುದ್ಧಗೊಳಿಸುತ್ತದೆ. ದೇಹದ ಆರೋಗ್ಯವನ್ನು ಇದು ಸುಧಾರಿಸುತ್ತದೆ. ಇದರ ಅಭ್ಯಾಸದ ಕ್ರಮ ಹೇಗೆ ಅಂತ ನೋಡೋದಾದ್ರೆ, ದೌತಿಯಲ್ಲಿ ತುಂಬಾ ವೆರೈಟೀಸ್ ಅಂದ್ರೆ ಹಲವು ವಿಧಾನಗಳಿವೆ. ಎರಡು ಮುಖ್ಯವಾದದ್ದನ್ನು ನಾನು ಇವತ್ತು ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಕುಂಜಲ ಕ್ರಿಯೆ ಅಥವಾ ವಾಮನ ದೌತಿ ಅಂತಾನೂ ಕರೀತಾರೆ ಇದನ್ನ. ಇದು ಹೇಗೆ ಮಾಡೋದು ಅಂದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದರಿಂದ ಎರಡು ಲೀಟರ್ ಉಪ್ಪು ಸೇರಿಸಿದ ಬೆಚ್ಚಗಿನ ನೀರನ್ನು ಕುಡಿಬೇಕು. ತದನಂತರ ಸ್ವಲ್ಪ ಮುಂದಕ್ಕೆ ಬಗ್ಗಿ ಬೆರಳುಗಳಿಂದ ಗಂಟಲಿನ ಒಳಭಾಗವನ್ನು ಉತ್ತೇಜಿಸಿ ವಾಂತಿ ಮಾಡಬೇಕು. ಕುಡಿದಿದ್ನೆಲ್ಲದನ್ನು ವಾಂತಿ ಮಾಡಬೇಕು. ಸೊ ಇದರಿಂದ ಹೊಟ್ಟೆಯಲ್ಲಿನ ವಿಷಕಾರಕ ತ್ಯಾಜ್ಯ ಹೊರಹೋಗುತ್ತದೆ. ಇದು ಮೊದಲನೇ ಕ್ರಿಯೆ. ಎರಡನೇದಾಗಿ ವಸ್ತ್ರದೌತಿ ಅಂತ ಕರೀತಾರೆ. ಇದು ತೆಳುವಾದ ಶುದ್ಧವಾದ ಮಸ್ಲಿನ್ ಬಟ್ಟೆ, ನಾಲ್ಕರಿಂದ ಐದು ಮೀಟರ್ ಉದ್ದ ಮತ್ತು ಮೂರರಿಂದ ನಾಲ್ಕು ಇಂಚ್ ಅಗಲ ಇರಬೇಕು. ಅದನ್ನ ಉಪ್ಪು ನೀರಿನಲ್ಲಿ ನೆನೆಸಬೇಕು. ತದನಂತರ ಆ ಬಟ್ಟೆಯನ್ನು ನಿಧಾನವಾಗಿ ನುಂಗ್ತಾ ಹೋಗಬೇಕು. ಅದರ ಇನ್ನೊಂದು ತುದಿನ ನಿಮ್ಮ ಬಾಯಲ್ಲಿ ಇರಬೇಕು, ಅದು ನಿಮ್ಮ ಕೈಗೆ ಸಿಗೋ ಥರ ಇರಬೇಕು. ತದನಂತರ ನಿಧಾನವಾಗಿ ಅದನ್ನ ಎಳಿತಾ ಹೋಗಬೇಕು. ನಿಧಾನವಾಗಿ ಎಷ್ಟು ನುಂಗಿರುತ್ತೋ ಅಷ್ಟನ್ನು ಹೊರಗಡೆ ಎಳೆದು ಬಿಡಬೇಕು. ಇದನ್ನು ಯೋಗ ತಜ್ಞರ ಮಾರ್ಗದರ್ಶನ ಇಲ್ಲದರೆ ಮಾಡಕ್ಕೆ ಹೋಗಬಾರ್ದು, ಆ ಥರ ಮಾಡಬಾರ್ದು.
ಮಾಡಬಾರ್ದು.
ಯೋಗ ತಜ್ಞರ ಮಾರ್ಗದರ್ಶನ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಈ ಧೌತಿಯ ಲಾಭಗಳೇನು ಅಂತ ನೋಡೋದಾದರೆ, ಮೊದಲನೇದಾಗಿ ಜೀರ್ಣಾಂಗ ಶುದ್ಧೀಕರಣ, ಆಮ್ಲತೆ, ಅಜೀರ್ಣ ಅಥವಾ ಅನಿಲ ಸಮಸ್ಯೆಗಳನ್ನು ಇದು ನಿವಾರಿಸುತ್ತದೆ. ಎರಡನೇದಾಗಿ ರೋಗ ನಿರೋಧಕ ಶಕ್ತಿ, ದೇಹದಿಂದ ವಿಷಕಾರಕ ತ್ಯಾಜ್ಯವನ್ನು ಇದು ಹೊರಹಾಕುತ್ತೆ, ಅದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮೂರನೇದಾಗಿ ಚರ್ಮದ ಆರೋಗ್ಯ, ಚರ್ಮದ ಸಮಸ್ಯೆಗಳಾದ ಮೊಡವೆ, ಕಲೆಗಳು ಇದನ್ನು ಕಡಿಮೆ ಮಾಡುತ್ತದೆ. ಕೊನೆಯದಾಗಿ ಮಾನಸಿಕ ಸ್ಪಷ್ಟತೆ, ಅದರ ಒಟ್ಟಾರೆ ಶುದ್ಧತೆಯಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗಿ ಏಕಾಗ್ರತೆ ಸುಧಾರಿಸುತ್ತದೆ.
ಹ್ಮ್ ಹ್ಮ್ ಇದನ್ನ ನಾವು ದೌತಿ ಅಂತ ಹೇಳಿ ಕರಿತೇವೆ.
ದೌತಿ ಅಂತ ಕರಿತೀವಿ. ಹಾಂ, ಎಷ್ಟು ಹಾಂ
ಇದರಿಂದ ಇಷ್ಟೆಲ್ಲ ಲಾಭಗಳು ದೊರಕುತ್ತೆ. ಎರಡನೆಯದ್ದು ಬಸ್ತಿ. ಬಸ್ತಿ ಅಂತ ಅಂದ್ರೆ ಏನು, ಇದರ ಅಭ್ಯಾಸದ ಕ್ರಮಗಳು ಮತ್ತೆ ಅದರ ಲಾಭಗಳು ಏನೇನು?
ಇದು ಕೊಲಾನ್ ಅಥವಾ ದೊಡ್ಡ ಕರುಳು. ಕೊಲಾನ್ ಅಂದ್ರೆ ದೊಡ್ಡ ಕರುಳು, ಇದರ ಶುದ್ಧೀಕರಣಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಗುದ ಗುದ ಭಾಗದ ಶುದ್ಧೀಕರಣವನ್ನು ಇದು ಮಾಡುತ್ತೆ. ಈ ಕ್ರಿಯೆ ಜೀರ್ಣಾಂಗವನ್ನು ಶುದ್ಧಗೊಳಿಸಿ ದೇಹದ ಆರೋಗ್ಯವನ್ನು ಇದು ಸುಧಾರಿಸುತ್ತದೆ. ಅಭ್ಯಾಸದ ಕ್ರಮ ಹೇಗೆ, ಈ ಬಸ್ತಿಯನ್ನು ಹೇಗೆ ಅಭ್ಯಾಸ ಮಾಡಬಹುದು ಅಂದ್ರೆ, ಇದು ಎರಡು ಪ್ರಮುಖ ವಿಧಾನಗಳಾಗಿ ನಾವು ಮಾಡಲಾಗುತ್ತದೆ. ಅದರಲ್ಲಿ ಒಂದನೇದು ಜಲಬಸ್ತಿ, ಎರಡನೇದು ಸ್ಥಳ ಬಸ್ತಿ ಅಂತ. ಸೊ ಜಲಬಸ್ತಿ ಬಗ್ಗೆ ಹೇಳೋದಾದ್ರೆ ಇದು ಹೇಗೆ ಮಾಡೋದು ಅಂದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದರಿಂದ ಒಂದೂವರೆ ಲೀಟರ್ ಬೆಚ್ಚಗಿನ ನೀರನ್ನು ತಯಾರಿಸಿ ಒಂದು ಚಿಟಿಕೆ ಉಪ್ಪು ಬೆರೆಸ್ಬೋದು ಅದಕ್ಕೆ, ಇಲ್ಲ ಬೆರೆಸ್ತಲೇನು ಮಾಡ್ಬೋದು. ಎನಿಮಾ ಸಾಧನ ಅಂದ್ರೆ ಒಂದು ಎನಿಮಾ ಇನ್ಸ್ಟ್ರೂಮೆಂಟ್ ಅಂತ ಒಂದು ಬರುತ್ತೆ, ಅದರಿಂದ ಗುದದ ಒಳಗೆ ನೀರನ್ನು ತುಂಬಿಸಬೇಕು. ಕೆಲವು ಸೆಕೆಂಡು ಕಾಲ ಕಾಲ ಒಳಗೆ ಇಟ್ಕೊಳ್ಳೋಕೆ ಬಿಡಬೇಕು. ಅದಾದ್ಮೇಲೆ ನಂತರ ಅದನ್ನು ಹೊರ ಹಾಕಬೇಕು. ಅಂದ್ರೆ ಎರಡರಿಂದ ಮೂರು ಬಾರಿ ಇದನ್ನ ರಿಪೀಟ್ ಮಾಡಬೇಕು, ಪುನರಾವರ್ತಿಸಬೇಕು. ತ್ಯಾಜ್ಯವನ್ನು ಶೌಚಾಲಯದಲ್ಲಿ ತೆಗೆದು ಹಾಕಬೇಕು. ಈಗ ನಾನು ಏನು ಹೇಳಿದ್ರು ಇದು ಯೋಗ ತಜ್ಞರ ಮಾರ್ಗದರ್ಶನವಿಲ್ಲದೆ ಮಾಡಬಾರ್ದು. ನೆಕ್ಸ್ಟ್ ಸ್ಥಳ ಬಸ್ತಿ ಅಂತ. ಇದು ಖಾಲಿ ಹೊಟ್ಟೆಯಲ್ಲಿ ಒಂದು ಯೋಗಾಸನದ ಭಂಗಿ ಯಾವುದಾದ್ರೂ ಆಗ್ಬೋದು, ಪಾದಾಸ್ತಾಸನ ಆಗಿರ್ಬೋದು ಅಥವಾ ಪಶ್ಚಿಮೋತ್ತಾಸನ. ಮತ್ತು ಗುದದ ಸ್ನಾಯುಗಳನ್ನು ಸಂಕುಚಿತಗೊಳಿಸಿ ಮತ್ತು ಬಿಡುಗಡೆ ಮಾಡಬೇಕು, ಟೈಟ್ ಮಾಡಿ ಲೂಸ್ ಮಾಡಬೇಕು, ಆ ಥರ ಮಾಡ್ತಾ ಹೋಗಬೇಕು. ಇದರಿಂದ ಕೊಲಾನ್ ಅಥವಾ ದೊಡ್ಡ ಕರುಳಿನ ಒಳಗೆ ಮಸಾಜ್ ಆಗುತ್ತದೆ. ಸೊ ಈ ಕ್ರಿಯೆಯಲ್ಲಿ ಐದರಿಂದ ಹತ್ತು ಬಾರಿ ಪುನರಾವರ್ತಿಸಬೇಕು. ಇದರ ಲಾಭಗಳೇನು ಅಂತ ನೋಡೋದಾದ್ರೆ, ದೊಡ್ಡ ಕರುಳಿನ ಶುದ್ಧೀಕರಣ, ವಿಷಕಾರಕ ತ್ಯಾಜ್ಯವನ್ನು ತೆಗೆದು ಜೀರ್ಣಕ್ರಿಯೆಯನ್ನು ಇದು ಸುಧಾರಿಸುತ್ತದೆ. ಎರಡನೇದಾಗಿ ಮಲಬದ್ಧತೆ ನಿವಾರಣೆ ಮತ್ತು ಜೀರ್ಣಾಂಗದ ತೊಂದರೆಗಳನ್ನು ಇದು ಗುಣಪಡಿಸುತ್ತದೆ. ಕೊನೆಯದಾಗಿ ರಕ್ತ ಸಂಚಾರ, ಒಳಗಿನ ಅಂಗಾಂಗಗಳಿಗೆ ರಕ್ತ ಪರಿಚಲನೆಯನ್ನು ಇದು ಉತ್ತೇಜಿಸುತ್ತದೆ.
ಇದನ್ನು ನಾವು ಬಸ್ತಿ ಅಂತ ಹೇಳಿ ಕರಿತೇವೆ.
ಬಸ್ತಿ ಅಂತ ಕರಿತೇವೆ.
ಮೂರನೆಯದ್ದು ನೇತಿ. ನೇತಿ ಅಂತ ಅಂದ್ರೆ ಏನು, ಇದರ ಅಭ್ಯಾಸದ ಕ್ರಮ ಮತ್ತೆ ಲಾಭಗಳ ಬಗ್ಗೆ ತಿಳಿಸ್ಕೊಡಿ.
ನೇತಿ ಅಂದರೆ ಸಂಸ್ಕೃತದಲ್ಲಿ ಮೂಗಿನ ಶುದ್ಧೀಕರಣ ಅಂತ ಕರೀತಾರೆ.
ಹ್ಮ್
ಇದು ಶ್ವಾಸಕೋಶದ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದರ ಅಭ್ಯಾಸದ ಕ್ರಮ ಹೇಗೆ? ನೇತಿಯಲ್ಲಿ ಎರಡು ಪ್ರಮುಖ ವಿಧಾನಗಳಿವೆ. ಮೊದಲನೇದಾಗಿ ಜಲನೇತಿ, ಎರಡನೇದಾಗಿ ಸೂತ್ರನೇತಿ ಅಂತ.
ಹ್ಮ್
ಸೊ ಮೊದಲನೇದು ಜಲನೇತಿ. ಜಲನೇತಿ ಹೇಗೆ ಮಾಡೋದು ಅಂತ ನೋಡೋದಾದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಲೀಟರ್ ಬೆಚ್ಚಗಿನ ನೀರಿಗೆ ಒಂದು ಚಮಚ ಉಪ್ಪು ಸೇರಿಸಬೇಕು. ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ ನೇತಿ ಪಾಟ್ ಅಂತ ಕೇಳಿದ್ರೆ ಕೊಡ್ತಾರೆ. ಆ ನೇತಿ ಪಾಟ್ನ ಬಳಸಿ ಒಂದು ಮೂಗಿನ ಹೊಳ್ಳೆಯಿಂದ ನೀರನ್ನು ಹಾಕೋಬೇಕು ಮತ್ತು ಅದು ಇನ್ನೊಂದಿನ ಮೂಗಿನ ಹೊಳ್ಳೆಯಿಂದ ಹೊರಬರಲು ಬಿಡಬೇಕು.
ಕೊಡ್ತಾರೆ.
ಆ ತರ ಇದು ಮಾಡೋದು. ಸೊ ಎರಡೂ ಮೂಗಿನ ಹೊಳ್ಳೆಯಿಂದ ಈ ಕ್ರಿಯೆಯನ್ನು ಪ್ರವರ್ತಿಸಬೇಕು. ಅಂದ್ರೆ ಮೊದಲು ಎಡಗಡೆಯಿಂದ ಹಾಕೊಂಡು ಬಲಗಡೆಯಿಂದ ತೆಗಿಬೇಕು, ಅಥವಾ ಬಲಗಡೆಯಿಂದ ಹಾಕಿ ಎಡಗಡೆಯಿಂದ ತೆಗಿಸಬೇಕು. ನಂತರ ಮೂಗನ್ನು ಒಣಗಿಸಬೇಕು. ಆಮೇಲೆ ಕಪಾಲಪಾತಿ ಮಾಡಿ ಉಳಿದ ನೀರನ್ನು ಹೊರ ಹಾಕಬೇಕು. ಶುದ್ಧ ನೀರನ್ನೇ ಬಳಸಬೇಕು ಇದರಲ್ಲಿ. ಸೂತ್ರನೇತಿ ಅಂದ್ರೆ ಏನು? ಒಂದು ತೆಳುವಾದ ಶುದ್ಧವಾದ ರಬ್ಬರ್ ದಾರವನ್ನು ತೆಗೆದುಕೊಂಡು ಒಂದು ಮೂಗಿನ ಹೊಳ್ಳೆಯ ಮೂಲಕ ಒಳಗೆ ತೂರಿಸಬೇಕು ಮತ್ತು ಅದನ್ನು ಗಂಟಲಿನಿಂದ ನಿಧಾನವಾಗಿ ಹೊರ ತೆಗಿಬೇಕು. ಸೊ ನಿಧಾನವಾಗಿ ದಾರವನ್ನು ಎಳೆಯಿರಿ. ಇದು ಯೋಗ ತಜ್ಞರ ಮಾರ್ಗದರ್ಶನದಲ್ಲೇ ಮಾಡಬೇಕು. ನೇತಿಯ ಲಾಭ ಏನು ಅಂತ ನೋಡೋದಾದರೆ, ಮೂಗಿನ ಶುದ್ಧೀಕರಣ, ಧೂಳು, ಕಲ್ಮಶ, ಅಲರ್ಜಿಗಳನ್ನು ತೆಗೆದು ಮೂಗಿನ ದಾರಿಯನ್ನು ಇದು ಶುದ್ಧಗೊಳಿಸುತ್ತದೆ. ಎರಡನೇದಾಗಿ ಶ್ವಾಸಕೋಶದ ಆರೋಗ್ಯ, ಶೀತ, ಸೈನಸೈಟಿಸ್, ಅಸ್ತಮಾದಂತಹ ಶ್ವಾಸಕೋಶದ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುತ್ತದೆ. ಕೊನೆಯದಾಗಿ ಕಣ್ಣಿನ ದೃಷ್ಟಿ, ಕಣ್ಣುಗಳಿಗೆ ರಕ್ತ ಸಂಚಾರವನ್ನು ಸುಧಾರಿಸುತ್ತೆ, ದೃಷ್ಟಿಶಕ್ತಿಯನ್ನು ಇದು ಉತ್ತಮಗೊಳಿಸುತ್ತದೆ.
ಇದಿಷ್ಟು ನೇತಿಗೆ ಸಂಬಂಧಪಟ್ಟಿದ್ದು. ಈಗ ನಾವು ಇವತ್ತಿನ ಸಂಚಿಕೆಯಲ್ಲಿ ಷಟ್ಕರ್ಮದ ಮೂರು ಕ್ರಿಯೆಗಳನ್ನ ನಾವು ಪರಿಚಯವನ್ನ ಮಾಡಿಕೊಂಡ್ವಿ. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಮೂರು ಕ್ರಿಯೆಗಳ ಪರಿಚಯವನ್ನ ಮಾಡಿಕೊಳ್ಳೋಣ. ಈ ಅಭ್ಯಾಸಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಏನು ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಬೇಕು?
ಮುಂಜಾಗ್ರತಾ ಕ್ರಮ ಅನುಸರಿಸೋದು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ದೌತಿಯಲ್ಲಿ ದೌತಿಯಲ್ಲಿ ಕುಂಜಲ ಕ್ರಿಯೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಬೆಚ್ಚಗಿನ ಉಪ್ಪು ನೀರನ್ನು ಮಾತ್ರ ಬಳಸಬೇಕು. ಮತ್ತೆ ವಸ್ತ್ರ ದೌತಿ ಅನ್ನಲ್ಲ, ಅದರಲ್ಲಿ ತಜ್ಞರಿಲ್ಲದೆ ಪ್ರಯತ್ನಿಸಲೇಬಾರದು. ನೀವು ಮನೆಯಲ್ಲಿ ಒಬ್ಬರೇ, ಗರ್ಭಿಣಿಯರು, ಹೃದಯ ಸಮಸ್ಯೆ ಇದ್ದವರು ಇದನ್ನು ಮಾಡಲೇಬಾರದು. ಎರಡನೇದಾಗಿ ಬಸ್ತಿ, ಜಲಬಸ್ತಿಗೆ ಶುದ್ಧ ನೀರನ್ನೇ ತಗೋಬೇಕು ಮತ್ತು ಶುದ್ಧ ಎನಿಮಾ ಇನ್ಸ್ಟ್ರೂಮೆಂಟ್ ಅಂದ್ರೆ ಸಾಧನನು ಕ್ಲೀನ್ ಆಗಿರಬೇಕು. ಮತ್ತೆ ಗರ್ಭಿಣಿಯರು, ಹೆಮರಾಯ್ಡ್ಸ್ ಇದ್ದವರು ಅಥವಾ ಗುದದ ಸಮಸ್ಯೆ ಇರುವವರು ಇದನ್ನ ಮಾಡಬಾರ್ದು. ಮೂರನೇದಾಗಿ ನೇತಿ, ಅದರಲ್ಲಿ ಜಲನೇತಿಗೆ ಶುದ್ಧ ಬೆಚ್ಚಗಿನ ನೀರನ್ನು ಮತ್ತು ಸರಿಯಾದ ಪ್ರಮಾಣದನ್ನು ಉಪ್ಪು ಬೆಳೆಸಬೇಕು. ಎಷ್ಟು ಬೆರೆಸಬೇಕು ಉಪ್ಪು ಅನ್ನೋದನ್ನ ನಾವು ನೋಡಿ ಬೆರೆಸಬೇಕು. ಕೊನೆಯದಾಗಿ ಸೂತ್ರ ನೇತಿ ಕಡ್ಡಾಯವಾಗಿ ಯೋಗ ತಜ್ಞರ ಮಾರ್ಗದರ್ಶನ ಇಲ್ದಲೆ ಮಾಡಬಾರ್ದು.
ಹ್ಮ್
ಈ ಕ್ರಿಯೆಗಳನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಮಾಡಿದರೆ ಆರೋಗ್ಯಕ್ಕೆ ಸುರಕ್ಷಿತ ಮತ್ತು ಲಾಭದಾಯಕ.
ಷಟ್ಕರ್ಮದ ಅಭ್ಯಾಸದ ಕ್ರಮಗಳಿಗಾಗಿ ಮತ್ತೆ ಅದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಲಿಕ್ಕಾಗಿ ಮಾರ್ಗದರ್ಶನಕ್ಕಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
Seven eight two nine seven three six double zero three seven eight two nine seven three six double zero three.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು. ಒಳ್ಳೆಯದು ಡಾಕ್ಟರ್ ತ್ರಿಶೂಲ್ ದೇವ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಷಟ್ಕರ್ಮದ ಮೊದಲ ಭಾಗದ ಪರಿಚಯವನ್ನ ಮಾಡಿಕೊಟ್ರಿ. ನಾಳಿನ ಸಂಚಿಕೆಯಲ್ಲಿ ಇನ್ನು ಉಳಿದಂತಹ ಕ್ರಿಯೆಗಳ ಪರಿಚಯವನ್ನ ತಾವು ಮಾಡಿಕೊಡ್ಬೇಕು. ಇವತ್ತು ಪರಿಚಯ ಮಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಷಟ್ಕರ್ಮ ಈ ವಿಷಯವಾಗಿ ಡಾಕ್ಟರ್ ತ್ರಿಶೂಲ್ ದೇವ್ ಟಿ.ಎ ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.